ನಮಸ್ಕಾರ. ನಾವು ಇವತ್ತು ಚರ್ಚೆ ಮಾಡುವ ವಿಚಾರ ಕಾನ್ಸೆಪ್ಟ್ ಸೆಲ್ ಮಾಡೋದು ಯಾವ ತರ. Hello friends, network marketing business ಅಲ್ಲಿ ಹೊಸದಾಗಿ ಪ್ಲಾನ್ ಪ್ರೆಸೆಂಟೇಷನ್ ಕೊಡುವಾಗ ಎಲ್ಲರೂ ಅವರ ಕಂಪನಿಯ ಪ್ರಾಡಕ್ಟ್ ಬಗ್ಗೆ ತುಂಬಾ ಹೈಲೈಟ್ ಮಾಡ್ತಾ ಇರ್ತಾರೆ. ತಾವು ನಮ್ಮ ಕಂಪನಿಯ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಆಗುತ್ತೆ, ನಮ್ಮಲ್ಲಿ ಒಂದು ಜ್ಯೂಸ್ ಇದೆ, ನೀವು ಆ ಜ್ಯೂಸ್ ಕುಡಿದ್ರೆ ನಿಮಗೆ ಆರೋಗ್ಯದಲ್ಲಿ ತುಂಬಾ ಬೆಳವಣಿಗೆ ಆಗುತ್ತೆ, ಈ ತರದಲ್ಲಿ ಹೇಳ್ತಾ ಇರ್ತಾರೆ. ಮತ್ತು ಇನ್ಕಮ್ ಪ್ಲಾನ್ ಹೇಳುವಾಗ ನೀವು ಆ ಕಡೆ ಒಂದು ಈ ಕಡೆ ಒಂದು ಜನರನ್ನ ಸೇರಿಸಿದರೆ ನಿಮಗೆ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ ಹೇಳ್ತಾರೆ. ಮತ್ತು ನೀವು ತಿಂಗ ಮತ್ತು ನೀವು ಏನು ಮಾಡಿಲ್ಲ ಅದನ್ನು ಕೂಡ ನಿಮಗೆ ವಾರ ವಾರ ಇನ್ಕಮ್ ಬರುತ್ತೆ, ತಿಂಗಳ ತಿಂಗಳು ಇನ್ಕಮ್ ಬರುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಮೇಲೆ ಈ ಬಿಸ್ನೆಸ್ ಮಾಡ್ತಾ ಇರೋ ಕೆಲವ್ರದ್ದು ಅಪ್ಲಯನ್ಸ್ಗಳು, ಲೀಡರ್ಸ್ಗಳು ಇರ್ತಾರೆ. ಅವರು ಅವರಿಗೆ ಪೇಔಟ್ ಇಷ್ಟಿದೆ, ಇವರಿಗೆ ಪೇಔಟ್ ಇಷ್ಟಿದೆ, ಅವರು ಬೆನ್ಸ್ ಕಾರ್ ತಗೊಂಡವರೇ, ಇನ್ನೊಬ್ಬ ಎರಡು ಕೋಟಿ ಅಚೀವ್ಮೆಂಟ್ ಮಾಡಿದಾನೆ ಅಂತ ಎಲ್ಲ ವಿಚಾರಗಳು ಹೊಸದಾಗಿ ಪ್ಲಾನ್ ಪ್ರೆಸೆಂಟೇಷನ್ ಕೊಡುವಾಗ ಮೋಟಿವೇಶನ್ಗೋಸ್ಕರ ಹೇಳ್ತಾ ಇರ್ತೀರಾ. ಆದ್ರೆ ಈ ತರ ಮೋಟಿವೇಶನ್ ಕೇಳಿ ಬಂದಿರೋ ಯಾರು ಕೂಡ ಆ ತರದಲ್ಲಿ ಅಚೀವ್ಮೆಂಟ್ ಮಾಡೋದಿಲ್ಲ ಮತ್ತು ಅವರು ಈ ಬಿಸ್ನೆಸ್ ಅಲ್ಲೇ ಇರೋದಿಲ್ಲ. ಕಾರಣ ಯಾಕೆಂದ್ರೆ ನೀವು ಪ್ರಾಡಕ್ಟ್ ಅನ್ನ ಹೈಲೈಟ್ ಮಾಡಿದರೆ ಅವರು ಪ್ರಾಡಕ್ಟ್ ಬೈ ಮಾಡ್ತಾರೆ, ಇಲ್ಲ ಬೇರೆಯವ್ರದ್ದು ಇನ್ಕಮ್ ಬಗ್ಗೆ ನೀವು ಹೈಲೈಟ್ ಮಾಡಿದರೆ ಅದು ಸರ್ವಿಸ್ ಆಗಿರ್ತದೆ. ಹಾಗಾದ್ರೆ ಹೊಸದಾಗಿ ಬರೋವರಿಗೆ ಯಾವ ತರದಲ್ಲಿ ಪ್ರೆಸೆಂಟೇಷನ್ ಅಪ್ಲೈ ಮಾಡೋದು? ಅದಕ್ಕೆ ನೀವು ಕಾನ್ಸೆಪ್ಟ್ ಸೆಲ್ ಮಾಡಬೇಕು. ಯಾವ ತರ ಕಾನ್ಸೆಪ್ಟ್ ಸೆಲ್ ಮಾಡೋದು? ಎಕ್ಸಾಂಪಲ್ ಅಂದ್ರೆ ನಾನು ನನ್ನ ಟೀಮಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಅಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ಅಪ್ಲೈ ಮಾಡಿ ಸಕ್ಸಸ್ ಆಗಿರೋ ವಿಚಾರನೇ ನಾನು ಶೇರ್ ಮಾಡ್ತಾ ಇರೋದು. ಈಗ ಎಕ್ಸಾಂಪಲ್ ನಾನೇ ಒಬ್ಬ ವ್ಯಕ್ತಿಗೆ ಪ್ರೆಸೆಂಟೇಷನ್ ಹೊಸದಾಗಿ ಕೊಡುವಾಗ ಯಾವ ತರ ಕಾನ್ಸೆಪ್ಟ್ ಸೆಲ್ಲಿಂಗ್ ಆಗುತ್ತೆ ಅಂತ ಎಕ್ಸಾಂಪಲ್ ಕೊಡ್ತೀನಿ. ಈಗ ಓಕೆ, ಹೊಸ ಒಂದು ವ್ಯಕ್ತಿ ಹತ್ರ ನನ್ನನ್ನು ಯಾರೋ ಕರ್ಕೊಂಡು ಹೋಗಿರುತ್ತೆ, ಇಲ್ಲ ನನಗೆ ಗೊತ್ತಿರೋ ಒಂದು ವ್ಯಕ್ತಿ ಹತ್ರ ನಾನು ಹೋದಾಗ ನಾನು ಅವರಿಗೆ ಫಸ್ಟ್ ಪರಿಚಯ ಮಾಡ್ಕೊಳ್ತೀನಿ. ಆ ಕಡೆ ಈ ಕಡೆ ಪರಿಚಯ ಆದ ಮೇಲೆ, ಸರ್ ನಾನು ನನ್ನ ಫ್ರೆಂಡ್ ಮೂಲಕ ನನಗೊಂದು ಬಿಸ್ನೆಸ್ ಅವಕಾಶ ಸಿಕ್ಕಿದೆ, ನಾನು ಆಲ್ರೆಡಿ ಒಂದು ಬಿಸ್ನೆಸ್ ಪರ್ಸನಲ್ ಬಿಸ್ನೆಸ್ ಮಾಡ್ತಾ ಇದ್ದೆ, ಅದು ನಾನು ಬಂಡವಾಳ ಹಾಕಿ ಬಿಸ್ನೆಸ್ ಮಾಡ್ತಾ ಇದ್ರು, ಬಟ್ ನನ್ನ ಫ್ರೆಂಡ್ ಮೂಲಕ ನನಗೊಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಅವಕಾಶ ಸಿಕ್ತು. ನಾನು ಅದು ಅದ್ರ ಅದನ್ನ ತಿಳ್ಕೊಂಡು ಫ್ರೆಂಡ್ ಹೇಳಿದ ಮೇಲೆ ನಾನು ಅದನ್ನ ತಿಳ್ಕೊಂಡು ನನ್ನ ಬಿಸ್ನೆಸ್ ಜೊತೆಲಿ ಪಾರ್ಟ್ ಟೈಮ್ ಆಗಿ ನಾನು ಮಾಡ್ತಾ ಬಂದಿದ್ದೆ. ಬಟ್ ನನಗೆ ಅದಕ್ಕೆ ನಾನು ಬಂಡವಾಳ ಹಾಕಿ ಮಾಡಿರೋ ಬಿಸ್ನೆಸ್ಗಿಂತ ಪ್ರಾಫಿಟ್ ಜಾಸ್ತಿ ನನಗೆ ಸಿಗೋಕೆ ಸ್ಟಾರ್ಟ್ ಆಯ್ತು. ಆಗ ಅದ್ರ ಮೇಲೆ ಕಾನ್ಫಿಡೆಂಟ್ ನನಗೆ ಜಾಸ್ತಿ ಆಯ್ತು. ಅದು ನಾನು ಬೇರೆಯವರಿಗೆ ಈಗ ಶೇರ್ ಮಾಡಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀನಿ. ಆ ಬಿಸ್ನೆಸ್ ಬಗ್ಗೆ ನಿಮ್ಮ ಹತ್ರ ನಾನು ಶೇರ್ ಮಾಡಕ್ಕೆ ಅಂತ ಹೇಳಿ ಆ ಉದ್ದೇಶದಲ್ಲಿ ನಾನು ಬಂದಿರೋದು ಸರ್. ನೀವು ಎಸ್ ಅಂದ್ರೆ ನಾನು ಅದ್ರ ವಿಚಾರ ನಿಮ್ ಜೊತೆ ಶೇರ್ ಮಾಡ್ತೀವಿ ಅಂತ ಹೇಳಿದ ಮೇಲೆ ಅವ್ರು ಓಕೆ ಎಸ್ ನೀವು ಹೇಳಿ ಅಂತ ಹೇಳಿದರೆ, ಫಸ್ಟ್ ನೀವು ಪ್ರೆಸೆಂಟೇಷನ್ ಕೊಡೋದಕ್ಕಿಂತ ಮುಂಚೆನೆ ಆ ವ್ಯಕ್ತಿ ಹತ್ರ ಪರ್ಮಿಷನ್ ಕೇಳ್ಕೋಬೇಕು. ಸರ್ ನಾನು ಬಿಸ್ನೆಸ್ ಪ್ರೆಸೆಂಟೇಷನ್ ಕೊಡೋದಕ್ಕಿಂತ ಮುಂಚೆ ಬಹಳ ಮುಖ್ಯವಾಗಿ ನಿಮ್ಮ ಬಯೋಡಾಟಾ ನಾನು ತಿಳ್ಕೋಬೇಕು.
ಆತರ ತಿಳ್ಕೊಂಡ್ರೆ ಈ ಬಿಸ್ನೆಸ್ ಪ್ರೆಸೆಂಟೇಷನ್ ನಿಮ್ಮ ಹತ್ರ ನಾನು ಅಪ್ರೋಚ್ ಮಾಡಕ್ಕೆ ನನಗೆ ತುಂಬಾ ಈಸಿ ಆಗುತ್ತೆ. ಯಾವ ರೀತಿಯಲ್ಲಿ ನಿಮಗೆ ಇದನ್ನ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ನನಗೆ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳಿಬಿಟ್ಟು ನಿಮ್ ಬಯೋಡಾಟಾ ಹೇಳೋದ್ರಲ್ಲಿ ನಿಮಗೇನ್ ಬೇಜಾರಿಲ್ಲಲ್ಲ ಅಂತ ಕೇಳ್ಕೊಂಡು, ಎಸ್ ಅವ್ರು ಅವರ ಬಯೋಡಾಟಾ ಹೇಳ್ತಾರೆ. ನೀವೊಂದು ಬುಕ್ ಅಲ್ಲಿ ಅಥವಾ ಒಂದು ಪೇಪರ್ ಅಲ್ಲಿ ಅವರು ಹೇಳುವ ಬಯೋಡಾಟೆಯನ್ನು ಅವರ ಮುಂದೆನೆ ಬರೀತಾ ಹೋಗ್ಬೇಕು. ಫಸ್ಟ್ ಅವ್ರ ಫ್ಯಾಮಿಲಿ ಬಗ್ಗೆ ಕೇಳಿ, ಸರ್ ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದೀರಾ, ಫ್ಯಾಮಿಲಿಯಲ್ಲಿ ಯಾರೆಲ್ಲ ಇದ್ದೀರಾ ಅಂತ ಕೇಳಿದಾಗ ಅವರು ಹೇಳಿದ್ದಾರೆ. ನಾನೊಂದು ಎಕ್ಸಾಂಪಲ್ ನನ್ನ ಫ್ರೆಂಡ್ ಹತ್ರ ಹೋಗಿರೋ ವಿಚಾರ ಎಕ್ಸಾಂಪಲ್ ಕೊಡ್ತೀನಿ. ಅವರು ಹಸ್ಬೆಂಡ್, ವೈಫ್, ಆಮೇಲೆ ಅವರ ತಂಗಿ, ತಂದೆ ತಾಯಿ, ಇಷ್ಟು ಜನ ಇದ್ರು. ಆಗ ನಾನು ಕೇಳಿದೆ, ಮೇಡಮ್ ಸರ್ ತಂದೆ ಏನ್ ಮಾಡ್ತವ್ರೆ? ತಂದೆ ಕೃಷಿ, ಅಗ್ರಿಕಲ್ಚರ್ ಮಾಡ್ತವ್ರೆ, ಸ್ವಲ್ಪ ವಯಸ್ಸಾಗಿದೆ ಬಟ್ ಅಗ್ರಿಕಲ್ಚರ್ ಮಾಡ್ತವ್ರೆ. ತಾಯಿ ಹೌಸ್ ವೈಫ್ ಆಗಿದ್ದಾರೆ, ಆ, ತಂಗಿ ಡಿಗ್ರಿಗೆ ಹೋಗ್ತಾ ಇದ್ದಾಳೆ, ಆಮೇಲೆ ನಿಮ್ಮ ವೈಫ್ ಹೌಸ್ ವೈಫ್ ಆಗಿದ್ದಾರೆ. ಓಕೆ, ಕ್ಲಾರಿಟಿ ಆಯ್ತು. ಆಮೇಲೆ ನೆಕ್ಸ್ಟ್ ಇವಾಗ ನಿಮಗೆ ಏನು ಅಸೆಟ್, ಏನ ಎಷ್ಟು ಅಸೆಟ್ ಇದೆ ಸರ್ ಅಂತ ಕೇಳಿದಾಗ, ಸರ್ ಅಸೆಟ್ ಅಂತ ಹೇಳಿ ಆತರ ಯಾವುದೂ ಇಲ್ಲ, ತಂದೆಯವರು ಮಾಡಿರೋ ಮನೆಯಲ್ಲಿ ನಾನು ಇವಾಗ ಇರೋದು, ಮುಂದೆ ಹೋಗ್ತಾ ಅದನ್ನೇ ನಾನು ಬೇರೆ ಮನೆ ಮಾಡಿ ಬೇರೆ ಚೇಂಜ್ ಆಗ್ಬೇಕಾಗುತ್ತೆ, ಬೇರೆ ಸ್ಪೆಷಲ್ ಆಗಿ ಇದು ಅಸೆಟ್ ಏನಿಲ್ಲ. ಓಕೆ, ನಿಮ್ಮ ಟೂ ವೀಲರ್ ಯಾವ್ದಿದೆ ಅಂತ ಕೇಳಿದ್ರೆ ನನಗೆ ಆಕ್ಟಿವಾ ಇದೆ ಸರ್. ಓಕೆ, ಕಾರ್ ಯಾವ್ದು? ಕಾರ್ ಯಾವ್ದು ಇಲ್ಲ ಸರ್ ಅಂತ ಹೇಳಿದ್ರು. ಆಮೇಲೆ ನಿಮಗೆ ಲೈಬಿಲಿಟಿ ಏನಿದೆ ಅಂತ ಕೇಳಿದಾಗ ಅದು ಬಿಡಿಸಿ ನಾನು ಕೇಳಿದೆ. ಬಿಡಿಸಿ ಕೇಳಿದಾಗ ಬ್ಯಾಂಕ್ ಸಾಲ ಇದೆಯಾ? ಹಾ, ಸ್ವಲ್ಪ ಇದೆ ಸರ್. ಆಮೇಲೆ ಕೈ ಸಾಲ ಇದೆಯಾ ಅಂತ ಕೇಳಿದ್ರೆ ಇಲ್ಲ ಸರ್, ಕೈ ಸಾಲ ಸ್ವಲ್ಪ ಇದೆ ಅಂತ ಹೇಳಿದ್ರು. ಆಮೇಲೆ ನಿಮಗೆ ಬ್ಯಾಂಕಲ್ಲಿ ಚಿನ್ನ ಅಡ ಇಟ್ಟಿದ್ದೀರಾ, ಚಿನ್ನ ಲೋನ್ ಇದೆ ಅಂತೆಲ್ಲ ಕೇಳಿದೆ. ಇಲ್ಲ, ಚಿನ್ನ ಲೋನ್ ಇಲ್ಲ. ಆ ಥರ ವಿಚಾರಗಳೆಲ್ಲ ಕೇಳಿ ಆದ ಮೇಲೆ ನಿಮಗೆ ಬರೋ ಒಂದು ವರ್ಷದಲ್ಲಿ ನಿಮಗೆ ಏನ್ ಗುರಿ ಇಟ್ಕೊಂಡಿದ್ದೀರಾ, ಬರೋ ಒಂದು ವರ್ಷದಲ್ಲಿ ಮುಗಿಸಬೇಕು ಅಂತೇಳಿ ಏನ್ ಗುರಿ ಇಟ್ಕೊಂಡಿದ್ದೀರಾ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಸರ್ ನನಗೆ ಒಂದು ಲಕ್ಷ ಕೈ ಸಾಲ ಇದೆ, ಅದು ನಾನು ಬರೋ ಒಂದು ವರ್ಷದಲ್ಲಿ ಮುಗಿಸಬೇಕು ಅಂತ ಪ್ಲಾನ್ ಅಲ್ಲಿ ಇದೆ ಸರ್ ಅಂತ ಹೇಳಿದ್ರು. ಓಕೆ, ಆಮೇಲೆ ನಿಮ್ಮ ಲೈಫ್ ಲೈಫಲ್ಲಿ ಏನ್ ನಿಮ್ಮ ಗೋಲ್, ಗುರಿ ಅಂದ್ರೆ ಏನ್ ಅಚೀವ್ ಮಾಡಬೇಕು ಅಂತಿದ್ದೀರಾ ಅಂತ ಕೇಳಿದಾಗ, ಸರ್ ನನಗೊಂದು ಸ್ವಂತ ಮನೆ ಕಟ್ಟಬೇಕು, ಆಮೇಲೆ ನನ್ನ ತಂಗಿಯ ಮದುವೆ ಮಾಡಿಸಿಕೊಡಬೇಕು, ಇದೆರಡು ನನ್ನ ಲೈಫಲ್ಲಿ ಒಂದು ದೊಡ್ಡ ಗುರಿಯಾಗಿ ನಾನು ಇಟ್ಕೊಂಡಿದ್ದೀನಿ, ಒಂದು ಗೋಲಾಗಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಓಕೆ, ನೀವು ಯಾವ ಹೊರದೇಶಗಳಲ್ಲಿ, ಯಾವ ಯಾವ ಹೊರದೇಶಗಳಲ್ಲಿ ಹೋಗಿದ್ದೀರಾ ಸರ್ ಅಂತ ಕೇಳಿದೆ, ಫಾರಿನ್ ಟ್ರಿಪ್ ಅಂತ. ಇಲ್ಲ ಸರ್, ನಾನು ಯಾವ ಫಾರಿನ್ ಟ್ರಿಪ್ ಹೋಗಿಲ್ಲ. ನೀವು ಯಾವ ಯಾವ ದೇಶಕ್ಕೆ ಹೋಗಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ ಅಂತ ಕೇಳಿದ್ರೆ ಅವ್ರೊಂದ್ ಎರಡು ಮೂರು ರಾಷ್ಟ್ರ ಹೇಳಿದ್ರು. ಅಂದ್ರೆ ಸಿಂಗಪೂರು, ಥಾಯ್ಲ್ಯಾಂಡ್, ಮಲೇಷ್ಯಾ ಎಲ್ಲ ಹೇಳ್ತಾ ಇದ್ರು, ದುಬೈ ಎಲ್ಲ ಹೇಳ್ತಾ ಇದ್ರು. ಓಕೆ ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಅವ್ರ ಹತ್ರ ಬಯೋಡಾಟಾ ನಾನು ಕಲೆಕ್ಟ್ ಮಾಡಿದ ಮೇಲೆ ನಾನು ಅವರಿಗೆ ಬೇರೆಯವರು ಈ ಕಂಪನಿಯಲ್ಲಿ ತಗೊಂಡಿರೋ ಇನ್ಕಮ್ ಬಗ್ಗೆ ಹೇಳಲ್ಲ, ಬೇರೆಯವರು ಬೆನ್ಸ್ ಕಾರ್ ತಗೊಂಡಿರೋ ಬಗ್ಗೆ ನಾನು ಹೇಳಲ್ಲ, ಬೇರೆಯವ್ರಿಗೆ ಎಷ್ಟು ಅಷ್ಟು ಪೇ ಔಟ್ ಇದೆ, ಎಷ್ಟು ಪೇ ಔಟ್ ಇದೆ ಅಂತ ನಾನು ಹೇಳಲ್ಲ. ನಾನು ಅವರಿಗೆ ಒಂದೇ ಒಂದು ವಿಚಾರ ಹೇಳ್ತೀನಿ, ಸರ್ ನೀವು ನಿಮ್ಮ ಒಂದು ಲಕ್ಷ ಸಾಲ ಈ ಕಂಪನಿಯಲ್ಲಿ ನೀವು ಬರುವ ಒಂದು ವರ್ಷದಲ್ಲಿ ವರ್ಕ್ ಮಾಡಿದರೆ ಅದು ಯಾವ ತರ ಕಟ್ಟಬಹುದು ಅಂತ ಹೇಳ್ತೀನಿ. ಸರ್, ನಿಮಗೆ ಬರುವ ಎಂಟು ತಿಂಗಳಲ್ಲಿ ನಿಮ್ಮ ಹೊರದೇಶದಲ್ಲಿ ಹೋಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಲ್ಲ, ಸಿಂಗಪೂರ್ ಬರೋ ಎಂಟು ತಿಂಗಳು ನೀವು ಇಲ್ಲಿ ವರ್ಕ್ ಮಾಡಿದರೆ ಸಿಂಗಪೂರ್ ಹೋಗೋದು ಅಂತ ಯಾವ ತರ ಅಂತ ಹೇಳ್ಕೊಡ್ತೀನಿ. ಬರುವ ಒಂದು ವರ್ಷದಲ್ಲಿ ನಿಮಗೆ ಕನಸಿನ ಒಂದು ಕಾರ್ ತಗೊಳ್ಳೋದು ಇಲ್ಲಿ ಯಾವ ತರ ವರ್ಕ್ ಮಾಡಿದ್ರೆ ಕಾರ್ ತಗೋಬಹುದು ಅಂತ ನಾನು ಹೇಳ್ತೀನಿ. ಬರುವ ಎರಡು ವರ್ಷದಲ್ಲಿ ಈ ಕಂಪನಿಯಲ್ಲಿ ನೀವು ವರ್ಕ್ ಮಾಡಿದರೆ ಯಾವ ತರ ನಿಮ್ಮ ಕನಸಿನ ಮನೆ ಕಟ್ಟಬಹುದು ಅಂತ ನಾನು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ಅವರಿಗೆ ಚಿತ್ರ ಬಿಡಿಸಿ ತೋರಿಸಲಿಲ್ಲ, ಆ ಕಡೆ ಒಬ್ಬರನ್ನ ಸೇರಿಸಿ ಈ ಕಡೆ ಒಬ್ಬರನ್ನ ಸೇರಿಸಿ ಅಂತ ಹೇಳಲಿಲ್ಲ. ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ನಿಮಗೆ ಈ ತರ ರಿಸಲ್ಟ್ ಬರುತ್ತೆ ಅಂತ ಹೇಳಲಿಲ್ಲ. ಬೇರೆಯವರು ತಗೊಂಡಿರೋ ಇನ್ಕಮ್ ಬಗ್ಗೆ ಹೇಳಲಿಲ್ಲ, ಬೇರೆಯವರು ತಗೊಂಡಿರೋ ಆ ಬೆನ್ಸ್ ಕಾರು ಬಗ್ಗೆ ಹೇಳಲಿಲ್ಲ, ಬೇರೆಯವ್ರದ್ದು ಪೇಔಟ್ ಬಗ್ಗೆ ಹೇಳಲಿಲ್ಲ. ನಾನು ಫಸ್ಟ್ ಹೇಳಿರೋ ಪ್ರಾಡಕ್ಟ್ ಜ್ಯೂಸ್ ಬಗ್ಗೆ ಹೇಳಿ ನೀವು ಮಾರ್ಕೆಟಿಂಗ್ ಮಾಡಿದ್ರೆ ಅದು ಪ್ರಾಡಕ್ಟ್ ಸೆಲ್ಲಿಂಗ್ ಆಗುತ್ತೆ. ಆ ವ್ಯಕ್ತಿಯ ಜೀವನದ ಸಿಚುವೇಶನ್ ಅನ್ನು ನನ್ನ ಪ್ರಾಡಕ್ಟ್ ಹಾಗೂ ಸರ್ವಿಸ್ ಉಪಯೋಗಿಸಿ ಆ ವ್ಯಕ್ತಿಯ ಜೀವನದಲ್ಲಿ ಬರುವ ಬದಲಾವಣೆಯ ಬಗ್ಗೆ ನಾನು ಹೇಳಿಕೊಟ್ರೆ ಅದೇ ಕಾನ್ಸೆಪ್ಟ್ ಸೆಲ್ಲಿಂಗ್ ಆಗಿರುತ್ತದೆ. ಅವರ ಲೈಫಲ್ಲಿ ಅವರ ಕನಸಿನ ಆ ನೆನಸು ಮಾಡುವಂತ ಈ ಕಂಪನಿಯಲ್ಲಿ ಅವರು ವರ್ಕ್ ಮಾಡಿದ್ರೆ ಅವರ ಕನಸಿನ ನೆನಸು ಮಾಡುವಂತ ವಿಚಾರಗಳು ನಾನು ಅವರಿಗೆ ಒಂದೊಂದಾಗಿ ಹೇಳಿಕೊಡುವಾಗ ಅವರಿಗೆ ಈ ಬಿಸ್ನೆಸ್ ಅಲ್ಲಿ ನಾನು ವರ್ಕ್ ಮಾಡಿದರೆ ನನಗೆ ಸಕ್ಸಸ್ ಸಿಗುತ್ತೆ ಅಂತ ಸತ್ಯ ಅರ್ಥ ಆಗುತ್ತೆ. ಫ್ರೆಂಡ್ಸ್, ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಅಲ್ಲಿ ಬಂದ್ರೆ ನಿಮಗೆ ಅದು ಸಿಗುತ್ತೆ ಇದು ಸಿಗುತ್ತೆ ಸುಮ್ಮನೆ ಹೇಳಬೇಡಿ. ಮೋಟಿವೇಶನ್ಗೋಸ್ಕರ ಏನು ಸುಮ್ಮನೆ ಹೇಳಬೇಡಿ. ದಯವಿಟ್ಟು ನೀವು ನಿಮ್ಮ ಬಿಸ್ನೆಸ್ ಅಲ್ಲಿ ಪಾರ್ಟ್ನರ್ ಆಗಿ ಕಂಡುಹಿಡಿಯುವ ವ್ಯಕ್ತಿಗೆ ಜೀವನದಲ್ಲಿ ಏನ್ ಬೇಕು ಅದು ಈ ಬಿಸ್ನೆಸ್ ಅಲ್ಲಿ ಸಿಗುತ್ತೆ ಅಂತ ಅವರಿಗೆ ಮನವೊಲಿಕೆ ಮಾಡಿ ಹೇಳಿಕೊಡಿ. ಅವಾಗ ಅವರಿಗೆ ಅರ್ಥ ಆಗುತ್ತೆ. ಆ ತರ ಅವರಿಗೆ ಅರ್ಥ ಆಯ್ತು ಅಂದ್ರೆ ಅವರು ನಿಮ್ಮ ಅಸೋಸಿಯೇಟ್ ಆಗಿ ನಿಮ್ಮ ಟೀಮ್ ಜೊತೆ ಸಿನ್ ಸಿನ್ಸಿಯರ್ ಆಗಿ ಸೀರಿಯಸ್ ಆಗಿ ವರ್ಕ್ ಮಾಡ್ತಾರೆ. ನಿಮಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಅಲ್ಲಿ ಒಂದು ಒಳ್ಳೆ ಗ್ರೋತ್ ಆಗುತ್ತೆ, ನಿಮ್ಮ ಟೀಮ್ ಅಲ್ಲಿ ನಿಮ್ಮ ಅಸೋಸಿಯೇಟ್ಗಳಿಗೆ ಒಳ್ಳೆ ಗ್ರೋತ್ ಆಗುತ್ತೆ. ಈ ತರ ಇವತ್ತು ಈ ವಿಡಿಯೋದಲ್ಲಿ ಮಾಡಿರುವ ಈ ವಿಚಾರಗಳು ನಿಮಗೆ ಮತ್ತು ನಿಮ್ಮ ಟೀಮಿಗೆ ಸಪೋರ್ಟ್ ಆಗುತ್ತೆ ಅಂದ್ರೆ ಬೇರೆಯವರಿಗೆ ಶೇರ್ ಮಾಡಿಕೊಡಿ. ಹಾಗೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಮಾಡುವ ನಿಮ್ಮ ಬಿಸ್ನೆಸ್ ಅಲ್ಲಿ ನೀವು ಸಕ್ಸಸ್ ಆಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.